ಫೋನ್ಪೇ ಮುಖಾಂತರ ಕೇವಲ 2 ನಿಮಿಷದಲ್ಲಿ 5 ಲಕ್ಷದವರೆಗೂ ಹಣವನ್ನು ಪಡೆದುಕೊಳ್ಳಿ. ಈ ಮಾಹಿತಿಯನ್ನ ಕೆಲವರು ನಂಬಬಹುದು, ಇನ್ನು ಕೆಲವರು ನಂಬದೇ ಇರಬಹುದು. ಆದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದಂತಹ ವೀಕ್ಷಕರು ನಂಬೇ ನಂಬುತ್ತಾರೆ. ಇದೊಂದು ಹೊಸ ಅಪ್ಡೇಟ್ ಆಗಿರುತ್ತೆ. ಇದು ತುಂಬಾ ಜನರಿಗೆ ಗೊತ್ತಿಲ್ಲ ಯಾವ ರೀತಿ ಫೋನ್ಪೇಯಲ್ಲಿ 5 ಲಕ್ಷದವರೆಗೂ ನೀವು ಹಣವನ್ನು ಪಡೆದುಕೊಳ್ಬೇಕು ಮತ್ತೆ ಈ ಹಣ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಎಂಬುದನ್ನ ನಾವು ನಿಮಗೆ ಕನ್ನಡದಲ್ಲಿನೇ ವಿವರಿಸಲಿದ್ದೇವೆ. ಈ ಮಾಹಿತಿಯನ್ನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ ಹಾಗೂ ತಪ್ಪದೆ ಲೈಕ್ ಮಾಡಿ. ನೋಡಿ, ಫೋನ್ಪೇ ಮುಖಾಂತರ ಕೇವಲ 2 ನಿಮಿಷದಲ್ಲಿ 5 ಲಕ್ಷದವರೆಗೂ ಕೂಡ ನೀವು ಹಣವನ್ನು ತುಂಬಾ ಈಸಿಯಾಗಿ ಪಡೆಯಬಹುದಾಗಿರುತ್ತೆ. ನಿಮಗೆ ಗೊತ್ತಿರುವಂತಹ ಈ ಫೋನ್ಪೇ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಇದೆ ಅಂತ ನಾವು ಭಾವಿಸಿದ್ದೇವೆ. ನೋಡಿ ಸ್ನೇಹಿತರೆ, ಫೋನ್ಪೇ ಕೇವಲ ಹಣ ವರ್ಗಾವಣೆ ಮಾಡಲು ಹಾಗೂ ರೀಚಾರ್ಜ್ ಮಾಡಲು ಬಳಸುವಂತಹ ಒಂದು ಅಪ್ಲಿಕೇಶನ್ ಎಂದು ನೀವು ತಿಳಿದುಕೊಂಡಿರಬಹುದು. ಆದರೆ ಈ ಅಪ್ಲಿಕೇಶನ್ ತುಂಬಾ ಅಂತಂದ್ರೆ ತುಂಬಾ ಕೆಲಸವನ್ನು ಮಾಡುತ್ತೆ. ಈ ಅಪ್ಲಿಕೇಶನ್ ಮುಖಾಂತರ ನೀವು 5 ಲಕ್ಷದವರೆಗೂ ಕೂಡ ಮನೆಯಲ್ಲಿಯೇ ಕುಳಿತುಕೊಂಡು ಹಣವನ್ನು ಪಡೆಯಬಹುದಾಗಿರುತ್ತೆ. ಯಾವುದೇ ರೀತಿ ಕಚೇರಿಗೆ, ಯಾವುದೇ ರೀತಿ ಆಫೀಸ್ಗೆ, ಯಾವುದೇ ರೀತಿ ಬ್ಯಾಂಕಿಗೆ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಮೊಬೈಲ್ನಲ್ಲಿನೇ ಮನೆಯಲ್ಲಿಯೇ ಕುಳಿತುಕೊಂಡು ಕೇವಲ 2ರಿಂದ 5 ನಿಮಿಷದಲ್ಲಿ ನೀವು ಹಣವನ್ನು ಪಡೆಯಬಹುದಾಗಿರುತ್ತೆ. ಸ್ನೇಹಿತರೆ, ಯಾರು ನಂಬಿಲ್ಲ ಅವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನೀವು ನಂಬೇ ನಂಬ್ತೀರಾ. ಈ ಫೋನ್ಪೇ ಮುಖಾಂತರ 5 ಲಕ್ಷದವರೆಗೂ ಕೂಡ ಹಣವನ್ನ ಈ ಫೋನ್ಪೇ ಕಂಪನಿಯವರು ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದಾರೆ. ಯಾರಿಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಫೋನ್ಪೇ ಅಪ್ಲಿಕೇಶನ್ ಅನ್ನ ಯಾರು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅಂತಹ ಒಂದು ವ್ಯಕ್ತಿಗಳಿಗೆ, ಅಂತಹ ಒಂದು ಫಲಾನುಭವಿಗಳಿಗೆ ಇವರು ಕೊಡ್ತಾ ಇದ್ದಾರೆ. ಈ ಫೋನ್ಪೇ ಮುಖಾಂತರ ಯಾವ ರೀತಿ ಹಣವನ್ನು ನೀವು ಪಡೆದುಕೊಳ್ಬೇಕು ಎಂದು ಇವಾಗ ನಾವು ನಿಮಗೆ ವಿವರಿಸಲಿದ್ದೇವೆ. ಅದಕ್ಕಿಂತ ಮೊದಲು ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ಇಲ್ಲಿ 85% ವೀಕ್ಷಕರು ಯಾವುದೇ ರೀತಿ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಬರೀ ವಿಡಿಯೋಸ್ನ ನೋಡ್ತಾ ಇದ್ದೀರಾ. ಇನ್ನು ಕೇವಲ 14ರಿಂದ 15% ವೀಕ್ಷಕರು ಮಾತ್ರನೇ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋಸ್ನ ನೋಡ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರನೇ ನೀಡ್ತೇವೆ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದ ತಕ್ಷಣ ಬೆಲ್ ಐಕಾನ್ ಒಂದು ಕಾಣುತ್ತೆ, ಅದ್ರ ಮೇಲೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಒಂದು ವಿಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ. ಅದೇ ರೀತಿ ಸ್ನೇಹಿತರೆ, ನೀವು ತಪ್ಪದೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರಿನ್ನೂ ಲೈಕ್ ಮಾಡಿಲ್ಲ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತೆ ನಿಮಗೆ ಏನಾದರೂ ಗೊತ್ತಾಗಲಿಲ್ಲ ಅಂತಂದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಕೇವಲ 2 ನಿಮಿಷದಲ್ಲಿ ಫೋನ್ಪೇ ಮುಖಾಂತರ ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಇಲ್ಲಿ 5 ಲಕ್ಷದವರೆಗೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾವ ರೀತಿ ಪಡೆದುಕೊಳ್ಬೇಕು ಎಂಬುದನ್ನು ನಾನು ನಿಮಗೆ ಸಂಪೂರ್ಣವಾಗಿ ವಿವರಣೆ ಕೊಡ್ತೇನೆ. ಈ ವಿವರಣೆಯನ್ನು ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ನೀವು ಸರಿಯಾಗಿ ಕೇಳಿಸ್ಕೊಂಡ್ರೆ ಮಾತ್ರನೇ ನೀವು ಈ ಹಣವನ್ನು ನೀವು ಪಡೆಯಲಿಕ್ಕೆ ಸಾಧ್ಯ. ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಖಂಡಿತ ಅರ್ಥ ಆಗೋದಿಲ್ಲ ಯಾವ ರೀತಿ ಈ ಫೋನ್ಪೇ ಮುಖಾಂತರ ನೀವು ಹಣವನ್ನು ಪಡೆದುಕೊಳ್ಬೇಕು ಮತ್ತೆ ಎಷ್ಟು ಸಮಯ ಇದು ಹಿಡಿಯುತ್ತೆ. ನೀವು ಇದನ್ನ ಮನೆಯಲ್ಲಿನೇ ಕುಳಿತುಕೊಂಡು ಮಾಡಬೇಕಾಗಿರುತ್ತೆ. ಹಾಗಾದ್ರೆ ಇದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಮತ್ತೆ ಇದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳು ಏನೇನು ಎಂಬುದನ್ನು ನಾವಿವಾಗ ನಿಮಗೆ ತಿಳಿಸಲಿದ್ದೇವೆ. ಸ್ನೇಹಿತರೆ, ನಿಮಗೆ ಫೋನ್ಪೇಯಲ್ಲಿ ಹಣ ಸಿಗಬೇಕಾದ್ರೆ ನೀವು ಕೆಲವೊಂದಿಷ್ಟು ಅರ್ಹತೆಗಳನ್ನು ಹೊಂದಿರಬೇಕಾಗುತ್ತದೆ. ಆ ಅರ್ಹತೆಗಳು ಏನಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ಅರ್ಹತೆಗಳು ಎಲ್ಲರ ಬಳಿಯೂ ಕೂಡ ಇರ್ತವೆ ಅಂತ ನಾವು ಭಾವಿಸಿದ್ದೇವೆ. ಈ ಫೋನ್ಪೇ ಮುಖಾಂತರ ನೀವು ಹಣವನ್ನು ಪಡೆಯಬೇಕೆಂದರೆ ನಿಮಗೆ ಕೆಲವೊಂದಿಷ್ಟು ಅರ್ಹತೆಗಳು ಇರಬೇಕಾಗುತ್ತೆ. ಮೊದಲನೆಯ ಅರ್ಹತೆ, ನಿಮ್ಮ ವಯಸ್ಸು 21 ವರ್ಷದಿಂದ 49 ವರ್ಷದ ಒಳಗಿನವರು ಆಗಿರಬೇಕು. ನೋಡಿ, ಈ ಫೋನ್ಪೇಯಲ್ಲಿ ನೀವು ಹಣವನ್ನು ಪಡೆಯಬೇಕಂತಂದ್ರೆ ಇಲ್ಲಿ 21ರಿಂದ 49 ವರ್ಷದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಇವರು ಹಣವನ್ನು ಕೊಡ್ತಾ ಇದ್ದಾರೆ. ಮತ್ತೆ ಫೋನ್ಪೇ ಮೂಲಕ ನೀವು ಹಣವನ್ನು ಪಡಿಬೇಕಂತಂದ್ರೆ ಇಲ್ಲಿ ವ್ಯಕ್ತಿಯ ಕ್ರೆಡಿಟ್ ಸ್ಕೋರ್ ಅಥವಾ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಫೋನ್ ಪೇ ಮೂಲಕ ಹಣವನ್ನು ನೀವು ಪಡೆಯಬೇಕಂತಂದ್ರೆ ಇಲ್ಲಿ ಅರ್ಜಿದಾರರು ತನ್ನ ಮನೆಯ ಎಲ್ಲ ದಾಖಲಾತಿಗಳನ್ನು ಸರಿಯಾಗಿ ಇರಿಸಬೇಕು. ಮತ್ತೆ ಫೋನ್ ಪೇ ಮೂಲಕ ನೀವು ಹಣವನ್ನು ಪಡಿಬೇಕಂತಂದ್ರೆ ವೈಯಕ್ತಿಕವಾಗಿ ನೀವು ಬೇರೆ ಕಡೆ ಎಲ್ಲೂ ಕೂಡ ಸಾಲವನ್ನು ಮಾಡಿರಬಾರದು. ಮತ್ತೆ ಪ್ರತಿ ತಿಂಗಳು ಕೂಡ ಇಲ್ಲಿ ನಿಮ್ಮ ಇನ್ಕಮ್ ಮಿನಿಮಮ್ 15,000 ರೂಪಾಯಿ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ಬರ್ತಾ ಇರಬೇಕು. ಮತ್ತೆ ಫೋನ್ ಪೇ ಮೂಲಕ ಯಾವುದೇ ರೀತಿ ಬೈಕ್ ಸಾಲ ಅಥವಾ ಕಾರ್ ಸಾಲ ಪಡೆದುಕೊಳ್ಳುವ ವ್ಯಕ್ತಿಯು ತನ್ನ ವಾಹನದ ದಾಖಲಾತಿಗಳನ್ನು ನೀವು ಸರಿಯಾಗಿ ಇರಿಸಬೇಕು. ಮತ್ತು ಫೋನ್ ಪೇ ಮೂಲಕ ಇಲ್ಲಿ ಹಣವನ್ನು ಪಡೆಯುವಂತಹ ವ್ಯಕ್ತಿಯು ಪರ್ಸನಲ್ ಡೀಟೇಲ್ಸ್ ಅಂತಂದ್ರೆ ವೈಯಕ್ತಿಕ ಮನೆಯ ವಿವರಗಳನ್ನು ನೀವು ನೀಡಬೇಕಾಗುತ್ತೆ. ಇದಿಷ್ಟಿದ್ರೆ ನಿಮಗೆ ಫೋನ್ ಪೇದವರು ಹಣವನ್ನ ಕೊಡ್ತಾರೆ. ಅದು ಯಾವ ರೀತಿ ಹಣವನ್ನು ಕೊಡ್ತಾರೆ ಅಂತ ನಾನು ಇವಾಗ ನಿಮಗೆ ವಿವರಣೆ ಮಾಡ್ತೇನೆ. ನೋಡಿ, ಇವರು ಮೊದಲನೆಯ ಒಂದು ಹಣವನ್ನ ಯಾವ ರೀತಿ ಕೊಡ್ತಾರೆ ಅಂತಂದ್ರೆ, ಈ ಒಂದು ಫೋನ್ ಪೇ ನಿಮಗೆ ಕೇವಲ ಹಣವನ್ನ ನೀಡ್ತಾ ಇಲ್ಲ, ಇವರು ಅದಕ್ಕೆ ಇಂಟ್ರೆಸ್ಟ್ ಅನ್ನ ಹಾಕ್ತಾರೆ. ಹೌದು, ಅದಕ್ಕೆ ಬಡ್ಡಿಯನ್ನು ಕೂಡ ಇವರು ಹಾಕ್ತಾರೆ ಒಂದು ಪ್ರಮಾಣದಲ್ಲಿ. ಇಲ್ಲಿ ಫೋನ್ ಪೇ ಅಪ್ಲಿಕೇಶನ್ ಅಥವಾ ಫೋನ್ ಪೇ ಕಂಪನಿಯ ಅನೇಕ ಕಂಪನಿಗಳ ಜೊತೆಗೆ ಸೇರಿಕೊಂಡು ತನ್ನ ಗ್ರಾಹಕರಿಗೆ ವಿವಿಧ ರೀತಿಯ ಲೋನ್ ಸೌಲಭ್ಯವನ್ನು ಒದಗಿಸಿಕೊಡುತ್ತಿದೆ. ಅಂತಂದ್ರೆ ಗೃಹ ಸಾಲ, ಪರ್ಸನಲ್ ಲೋನ್ ಮತ್ತು ಬೈಕ್ ಲೋನ್ ಹಾಗೂ ಎಜುಕೇಶನಲ್ ಲೋನ್ ಮತ್ತು ಕಾರ್ ಲೋನ್ ಮುಂತಾದಂತಹ ಸಾಲ ಸೌಲಭ್ಯಗಳನ್ನು ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ಪಡೆದುಕೊಳ್ಳಬಹುದಾಗಿರುತ್ತೆ. ಅದೇ ರೀತಿ ಈ ಒಂದು ಅಪ್ಲಿಕೇಶನ್ ಮೂಲಕ ನೀವು ಸಾಲವನ್ನು ಅಂತಂದ್ರೆ ಜನರಲ್ ಲೋನ್ ಅಂತ ಹೇಳ್ತಾರೆ. ನಾರ್ಮಲ್ ಆಗಿ ನಿಮಗೆ ಸಾಲ ಬೇಕು ಅಂತಂದ್ರೆ ನೀವು ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಪಡೆದುಕೊಳ್ಳಬಹುದಾಗಿರುತ್ತೆ. ಕೆಲವೊಂದು ಅರ್ಹತೆಗಳನ್ನು ಮತ್ತು ಕೆಲವೊಂದಿಷ್ಟು ದಾಖಲಾತಿಗಳನ್ನು ಹೊಂದಿರಬೇಕಾಗುತ್ತೆ. ನಾನು ಇವಾಗ ಹೇಳಿದ್ನಲ್ಲ, ಆ ದಾಖಲಾತಿಗಳು ನಿಮ್ಮ ಬಳಿ ಇತ್ತು ಅಂತಂದ್ರೆ ಇವರು ನಿಮಗೆ ಹಣವನ್ನು ಕೊಡಲಿಕ್ಕೆ ಮುಂದಾಗ್ತಾರೆ. ನೋಡಿ ಸ್ನೇಹಿತರೆ, ಈ ಫೋನ್ ಪೇ ಮೂಲಕ ಸಾಲ ಪಡೆಯುವಂತಹ ಬಯಸುವಂತಹ ಅರ್ಜಿದಾರರು ಅಥವಾ ವೈಯಕ್ತಿಕ ತನ್ನ ವಿಳಾಸಕ್ಕೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳನ್ನು ನೀಡಬೇಕು. ಅಂದರೆ Aadhaar card, ration card, voter ID, PAN card ಇವುಗಳಲ್ಲಿ ಯಾವುದಾದರೂ ಒಂದು ದಾಖಲಾತಿಗಳನ್ನು ನೀವು ನೀಡಬೇಕಾಗುತ್ತೆ. ಮತ್ತು ಆದಾಯ ಪುರಾವೆ. ಸ್ನೇಹಿತರೆ, ಫೋನ್ ಪೇ ಮೂಲಕ ವೈಯಕ್ತಿಕ ಸಾಲ ಅಥವಾ ಪರ್ಸನಲ್ ಲೋನ್ ಪಡೆದುಕೊಳ್ಳಲು ಬಯಸುವ ವ್ಯಕ್ತಿಯು ಯಾವುದಾದರೂ ಸಂಸ್ಥೆಗಳಲ್ಲಿ ಉದ್ಯೋಗ ಮಾಡುತ್ತಿರಬೇಕು ಮತ್ತು ಉದ್ಯೋಗ ಪ್ರಮಾಣ ಪತ್ರ ಬೇಕು ಮತ್ತು ಗೃಹ ಸಾಲ ಪಡೆದುಕೊಳ್ಳಲು ಬಯಸುವ ವೈಯಕ್ತಿಕ ದಾಖಲಾತಿಗಳು ಸರಿಯಾಗಿರಬೇಕು ಮತ್ತು ನೀವು ಯಾವ ಸಾಲ ಪಡೆದುಕೊಳ್ಳುತ್ತೀರಿ ಆ ಸಾಲಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು ಸರಿಯಾಗಿರಬೇಕು. ಮತ್ತೆ ಸಿಬಿಲ್ ಸ್ಕೋರ್ ನೋಡಿ, ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು. ಫೋನ್ ಪೇ ಮುಖಾಂತರ ಸಾಲ ಪಡೆದುಕೊಳ್ಳುವಂತಹ ವ್ಯಕ್ತಿಯ ಅಥವಾ ಅರ್ಜಿದಾರನ ತನ್ನ ಕ್ರೆಡಿಟ್ ಸ್ಕೋರ್ ಅಥವಾ ಸಿಬಿಲ್ ಸ್ಕೋರ್ 650ರಿಂದ 850ರ ತನಕ ಇದ್ದರೆ ತುಂಬಾ ಸುಲಭವಾಗಿ ಸಾಲ ಸಿಗುತ್ತದೆ. ಮತ್ತು ವೈಯಕ್ತಿಕ ವಿವರಗಳು. ಫೋನ್ ಪೇ ಮೂಲಕ ಸಾಲ ಪಡೆಯಲು ಬಯಸುವಂತಹ ವ್ಯಕ್ತಿಯ ತನಗೆ ಸಂಬಂಧಿಸಿದ ವೈಯಕ್ತಿಕ ವಿವರಗಳು ಅಂದರೆ ಇತ್ತೀಚಿನ ಫೋಟೋ ಹಾಗೂ ಆನ್ಲೈನ್ eKYC ಸಂಬಂಧಿಸಿದಂತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಮತ್ತು ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಮುಂತಾದ ದಾಖಲಾತಿಗಳನ್ನು ನೀಡಬೇಕು. ಫೋನ್ ಪೇ ಸಾಲದ ವಿವರ ಹೀಗಿದೆ ನೋಡಿ. ಸಾಲ ನೀಡುವ ಸಂಸ್ಥೆಯ ಹೆಸರು ಫೋನ್ ಪೇ, ಸಾಲದ ಮೊತ್ತ 10,000ರಿಂದ 5 ಲಕ್ಷದವರೆಗೆ, ಸಾಲದ ಮರುಪಾವತಿ ಅವಧಿ 3ರಿಂದ 84 ತಿಂಗಳವರೆಗೆ, ಸಾಲದ ಮೇಲೆ ಬಡ್ಡಿ ಇಲ್ಲಿ ವರ್ಷಕ್ಕೆ 10.25ರಿಂದ 36% ವರೆಗೂ ಇಲ್ಲಿ ಬಡ್ಡಿ ನಿಮಗೆ ಬರುತ್ತದೆ. ಸಂಸ್ಕರಣಾ ಶುಲ್ಕ ಸಾಲದ ಮೊತ್ತದ ಮೇಲೆ 2% ಪ್ಲಸ್ GST ಇರುತ್ತದೆ. ಸಾಲ ನೀಡುವ ಪ್ರಕ್ರಿಯೆ ಸಂಪೂರ್ಣವಾಗಿ ಆನ್ಲೈನ್ನಲ್ಲಿ ಇರುತ್ತದೆ. ಸಾಲ ಪಡೆಯುವುದು ಹೇಗೆ ಇವಾಗ ವಿವರಣೆ ಮಾಡ್ತವೆ. ಫೋನ್ ಪೇ ಮುಖಾಂತರ ನೀವು ಸಾಲ ಪಡೆಯಲು ಬಯಸಿದರೆ ಮೊದಲು ನೀವು ಫೋನ್ ಪೇ ಸ್ಟೋರ್ನಲ್ಲಿ ಫೋನ್ ಪೇ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ನಂತರ ನಿಮ್ಮ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿ ಹಾಗೂ ನಿಮ್ಮ ಫೋನ್ ಪೇ ನಂಬರ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿ. ನಂತರ ನಿಮಗೆ ಅಲ್ಲಿ ಕೆಳಭಾಗದಲ್ಲಿ ಲೋನ್ ಎಂಬ ಆಯ್ಕೆ ಕಾಣುತ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದಂತಹ ನಂತರ ಫೋನ್ ಪೇ ನಿಮಗೆ ಅಲ್ಲಿ ಯಾವ ಸಾಲ ಬೇಕು ಅಂದರೆ ಗೃಹ ಸಾಲ ಬೇಕಾ, ಬೈಕ್ ಲೋನ್ ಬೇಕಾ, ಕಾರ್ ಲೋನ್ ಬೇಕಾ, ಗೋಲ್ಡ್ ಲೋನ್ ಬೇಕಾ, ಮುಂತಾದಂತಹ ಸಾಲಗಳು ಕಾಣುತ್ತವೆ. ಅದರಲ್ಲಿ ನಿಮಗೆ ಬೇಕಾದಂತಹ ಸಾಲದ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ ಅಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳು ಮತ್ತು ದಾಖಲಾತಿಗಳು, ಅಂದರೆ ಪಾನ್ ಕಾರ್ಡ್ನಲ್ಲಿ ಇರುವಂತೆ ನಿಮ್ಮ ಹೆಸರು ಹಾಗೂ ಇತರ ಮಾಹಿತಿಗಳಿಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಗಳನ್ನು ಎಂಟರ್ ಮಾಡಿ. ನಂತರ ನಿಮಗೆ ನಿಮ್ಮ ಆದಾಯ ಹಾಗೂ ಸಾಲ ನೀಡಲು ಬೇಕಾಗುವಂತಹ ದಾಖಲಾತಿಗಳ ವಿವರವನ್ನು ಅಪ್ಲೋಡ್ ಮಾಡಿ. ನಂತರ ಎರಡನೇ ಹಂತದಲ್ಲಿ ನಿಮಗೆ ಆನ್ಲೈನ್ ಮೂಲಕ eKYC ಮಾಡಬೇಕಾಗುತ್ತದೆ. ಹಾಗಾಗಿ ಅಲ್ಲಿ ನಿಮ್ಮ ಮೊಬೈಲ್ ಕ್ಯಾಮೆರಾ ಹಾಗೂ ಇತರ ಎಲ್ಲ ಆಕ್ಸೆಸ್ಗಳನ್ನು ನೀಡಿ. ನಂತರ KYC complete ಆದ ತಕ್ಷಣ ನಿಮ್ಮ ದಾಖಲಾತಿಗಳು ವೆರಿಫೈ ಮಾಡಿ ನೀವು ನೀಡಿದಂತಹ ಬ್ಯಾಂಕ್ ಖಾತೆಗೆ ಅಥವಾ ನಿಮ್ಮ ಫೋನ್ಪೇ ಲಿಂಕ್ ಇರುವಂತಹ ಬ್ಯಾಂಕ್ ಖಾತೆಗೆ ಸಾಲವನ್ನು ನೀಡಲಾಗುತ್ತದೆ. ಈ ರೀತಿ ಫೋನ್ಪೇ ಮೂಲಕ ತುಂಬಾ ಸುಲಭವಾಗಿ ನೀವು ಸಾಲದ ರೂಪದಲ್ಲಿ ಹಣವನ್ನು ಪಡೆದುಕೊಳ್ಳಬಹುದಾಗಿರುತ್ತೆ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಇದು ನಿಮಗೆ ಹೆಲ್ಪ್ ಆಗಲಿಲ್ಲ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಯಾಕಂತಂದ್ರೆ ಈ ಫೋನ್ಪೇ ಮುಖಾಂತರ ನೀವು ಕೆಲವೇ ಕೆಲವು ನಿಮಿಷದಲ್ಲಿ ಈ ಹಣವನ್ನು ನೀವು ಪಡಿಬಹುದಾಗಿರುತ್ತೆ. ನೀವು ಹೇಳ್ಬಹುದು, ನಾವು ಹೊರಗಡೆನೇ ಪಡಿತೇವೆ ಈ ರೀತಿ ಆದರೆ ಅಂತ. ನೋಡಿ, ಈ ಒಂದು ಫೋನ್ಪೇಯಲ್ಲಿ ನೀವು ಹೊರಗಡೆ ಪಡಿಬಹುದು. ಆದರೆ ಈ ಫೋನ್ಪೇಯಲ್ಲಿ ನಿಮಗೆ ಒಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ನೀವು ಮನೆಯಲ್ಲಿನೇ ಕುಳಿತುಕೊಂಡು ಕೆಲವೇ ಕೆಲವು ಸಮಯದಲ್ಲಿ ನೀವು ಹಣವನ್ನು ಪಡ್ಕೊಳ್ಳುವಂಥದ್ದು ಒಂದು ಅಡ್ವಾಂಟೇಜ್ ಆಗಿರುತ್ತೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಈ ಫೋನ್ಪೇ ಒಂದು ಟ್ರಸ್ಟೆಡ್ ಅಪ್ಲಿಕೇಶನ್ ಅಂತಲೂ ಕೂಡ ಹೇಳಬಹುದು. ಹಾಗಂತ ನಾನು ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ. ಸೊ ಇದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ನಾನು ಕೆಳಗಡೆ ಲಿಂಕ್ ಅನ್ನು ಹಾಕ್ತಿದ್ದೆ. ಸೊ ನಾನು ಲಿಂಕ್ ಕೂಡ ಹಾಕೋದಿಲ್ಲ. ನಿಮಗೆ ಯಾವ ರೀತಿ ನಿಮಗೆ ಈ ಹಣ ಬೇಕಾಗುತ್ತೋ ಸೊ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಅವಶ್ಯಕತೆ ಇರಬಹುದು ಕೆಲವರಿಗೆ, ಆದ ಕಾರಣ ನಾನು ನಿಮಗೆ ಈ ವಿಡಿಯೋನ ಮಾಡಿದ್ದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ನೋಡಿ, ಈ ಫೋನ್ ಪೇ ಮುಖಾಂತರ ನೀವು 5 ಲಕ್ಷದವರೆಗೂ, ಅಂತಂದ್ರೆ 10,000ದಿಂದ 5 ಲಕ್ಷದವರೆಗೂ ಕೂಡ ನೀವು ಹಣವನ್ನು ಪಡಿಬಹುದಾಗಿರುತ್ತೆ. ಸೊ ಈ ಮಾಹಿತಿಯನ್ನು ತಪ್ಪದೆ ಎಲ್ಲರಿಗೂ ಕೂಡ ಶೇರ್ ಮಾಡಬಹುದಾಗಿರುತ್ತೆ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ.